ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರ ಸೇರಿದಂತೆ ಗ್ರಾಮಾಂತರ ಪ್ರದೇಶದ ರಸ್ತೆ, ಬಡಾವಣೆ ಮತ್ತು ದೇವಾಲಯಗಳಲ್ಲಿ ಕಂಗೊಳಿಸಿದ ವಿದ್ಯುತ್ ದೀಪಾಲಂಕಾರ, ರಂಗೋಲಿ ಹಾಕುವುದರ ಜೊತೆಗೆ ನಗರದ ಅಂಗಡಿ, ಮನೆ, ರಸ್ತೆಗಳಲ್ಲಿ ಎಲ್ಲಿ ನೋಡಿದ್ರೂ ಕೇಸರಿ ಬಣ್ಣದ ಧ್ವಜಗಳು ಕಂಗೊಳಿಸ್ತಾ ಇತ್ತು. ಈ ವೇಳೆ ನಗರದ ತಹಶೀಲ್ದಾರ್ ವೃತ್ತದಲ್ಲಿ ಶ್ರೀರಾಮನ ವಿಗ್ರಹ ಪ್ರತಿಷ್ಠಾಪಿಸಿದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಬಿಜೆಪಿ ಮುಖಂಡ ಜೆಎನ್ ವೇಣುಗೋಪಾಲ್ ಅವರು ಮಾತನಾಡಿ, 500 ವರ್ಷಗಳ ಕಾಯುವಿಕೆ ಇಂದು ಅಂತ್ಯಗೊಂಡಿದೆ. ವಿಶ್ವದ ಸಮಸ್ತ ಹಿಂದೂಗಳ ಬಯಕೆ ಸಹ ಈಡೇರಿದಂತಾಗಿದೆ. ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯ ಈ ಶುಭ ದಿನದಂದು ಹಿಂದೂಸ್ತಾನದ ಸಮಸ್ತ ಜನತೆ ಈ ವಿಶೇಷ ದಿನದಂದು ಪ್ರಭು ಶ್ರೀರಾಮನನ್ನ ನಾವೆಲ್ಲರೂ ನೆನೆಯುತ್ತಾ ದೇಶದ ಅಭಿವೃದ್ಧಿಗೆ ಮೋದಿ ನೇತೃತ್ವದಲ್ಲಿ ಮತ್ತಷ್ಟು ಶ್ರಮ ವಹಿಸೋಣ ಅಂತ ಹೇಳಿದ್ರು.
ಆಗ್ತಾ ಇದೆ ರಾಮಲಲ್ಲಾ ಮಂದಿರ. ಅದೇ ರೀತಿ ಚಿಂತಾಮಣಿಯಲ್ಲೂ ನಾನಾ ವಾರ್ಡ್ಗಳು, 31 ವಾರ್ಡ್ಗಳಲ್ಲಿ ಇವತ್ತು ರಾಮ ಜಪ ಮಾಡಿ ರಾಮ ಭಕ್ತರು ಇವತ್ತು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಅದೇ ತಾಲೂಕಿನಾದ್ಯಂತ ಎಲ್ಲ ಹೋಬಳಿಗಳ ಹೆಡ್ ಕ್ವಾರ್ಟರಲ್ಲೂ, ಎಲ್ಲ ಹಳ್ಳಿಗಳಲ್ಲೂ, ಎಲ್ಲ ಹಿಂದೂ ದೇವಸ್ಥಾನಗಳಲ್ಲೂ ಇವತ್ತು ಶ್ರೀ ಶ್ರೀ ಅಯೋಧ್ಯೆ ರಾಮ ಮಂದಿರ, ಅಯೋಧ್ಯೆ ರಾಮ ಪ್ರತಿಷ್ಠಾಪನೆಯ ಬಗ್ಗೆ ಎಲ್ಲರೂ ಧ್ವನಿಗೂಡಿಸಿ ಸನಾತನ ಧರ್ಮದ ರಾಮನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇವತ್ತು ಮೋಹನ್ ಭಗವತ್ ಅವರು, ನಮ್ಮ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ಅವರು, ಆನಂದ್ ಬೈ ಅವರು ಎಲ್ಲರೂ ಸೇರಿ ಇವತ್ತು ಒಳಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ.
ಅಂದ್ರೆ ಕಣ್ಣಲ್ಲಿ ನೀರು ಬರ್ತೈತೆ. ಯಾಕೆ ಅಂತ ಹೇಳಿದ್ರೆ ದಶಕಗಳಿಂದ ಮಾಡಿರ್ತಕ್ಕಂಥ ಒಂದು ಹೋರಾಟಕ್ಕೆ ಇವತ್ತೊಂದು ಮುಕ್ತಿ ಸಿಕ್ತು. ಮತ್ತೆ ಇವತ್ತು ನಾವೊಂದು ರಾಮನ ಒಂದು ಪ್ರತಿಷ್ಠೆ ಏನ್ ಮಾಡ್ತಾ ಇದೀವಿ, ಅದು ನಿಜವಾಗ್ಲೂ ಸಹ ತುಂಬಾ ಆಹ್ಲಾದಕರ ಅಂತ ವಿಚಾರ ಅಂತ. ಒಂದು ಇಲ್ಲಿ ಗಮನಿಸಬೇಕಾದ ಏನಂತ ಹೇಳಿದ್ರೆ, ಈ ದೇಶದ ಸಂಸ್ಕೃತಿ ಯಾಕೆ ಉಳಿಯತ್ತೆ ಅಂದ್ರೆ, ಈ ದಿನ ರಾಮ ಮಂದಿರದ ನಿರ್ಮಾಣ ಏನು ಆಗಿದೆಯೋ ಮತ್ತು ಪ್ರತಿಷ್ಠಾಪನೆ ಆಗ್ತಾ ಇದೆಯೋ, ಇದನ್ನ ವಾಲಂಟ್ರಿಯಾಗಿ ವೈಯಕ್ತಿಕವಾಗಿ ಇದು ನನ್ನ ಮನೆ ಕಾರ್ಯಕ್ರಮ ಅಂತ ಇಡೀ ದೇಶದಲ್ಲಿ ಕಾರ್ಯಕ್ರಮವನ್ನ ತಮ್ಮ ತಮ್ಮ ಮನೆಗಳಲ್ಲಿ, ಗ್ರಾಮಗಳಲ್ಲಿ, ನಗರಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದೇ ಒಂದು ಸಂಕೇತ. ಅಂದ್ರೆ ಇದರ ಉದ್ದೇಶ, ಇದರ ಸಂಕೇತ ಏನಂತ ಹೇಳಿದ್ರೆ, ಈ ನೆಲದ ಸಂಸ್ಕೃತಿಯನ್ನು ಯಾವುದೇ ಕಾರಣಕ್ಕೂ ಯಾರ ಕೈಯಲ್ಲೂ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಮೆಸೇಜು ಇವತ್ತು ಹೋಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮತ್ತೊಮ್ಮೆ ಈ ಒಂದು ಸೇವೆಯಲ್ಲಾಗ್ಬೋದು, ಅಯೋಧ್ಯೆ ಮಂದಿರ ನಿರ್ಮಾಣ.
मंदिर तो तुझे दिखा देंगे।